ಅವರು ಪ್ರಾಸ್ತಾವಿಕವಾಗಿ ಹೇಳಿದ ಹಾಗೆ 371J ಈ ಭಾಗದ ಜನರಿಗೆ ಸ್ವಲ್ಪ ಮಟ್ಟಿಗೆ ಅನ್ಯಾಯ ಆಗ್ತಾ ಇದೆ. ನಾನು ಸಹಿತ ಶಾಸಕನಿದ್ದಂಥ ಸಂದರ್ಭದಲ್ಲಿ ನಮ್ಮ ಭಾಗದ ಜನರಿಗೆ, 7 ಜಿಲ್ಲೆಯ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಅನ್ಯಾಯ ಆಗಬಾರದು ಅನ್ನುವಂಥ ದೃಷ್ಟಿಯಿಂದ ಸಾಕಷ್ಟು ಕಾರ್ಯಗಳು ಆಗಬೇಕಾಗಿವೆ. ಆ ದೃಷ್ಟಿಯಲ್ಲಿ ಸಹಿತ ತಾವು ಕಾರ್ಯ ಮಾಡಬೇಕನ್ನುವಂಥ ಮನವಿಯನ್ನು ಸಹಿತ ನಾನು ಮುಖ್ಯವಾಗಿ ಮಾಡ್ತಾ ಇದ್ದೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಿಂದಿನ ನಮ್ಮ ಹಿರಿಯ ಸಾಹಿತಿಗಳಾದಂಥ ನಾರಾಯಣರವರು ಹೇಳ್ತಾ ಇದ್ರು, ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಅಂತ ಮಾತನ್ನು ಹೇಳ್ತಾ ಇದ್ರು. ನಾನು ಸ್ವಲ್ಪ ಬದಲಾವಣೆ ಮಾಡಿ ಉದಯವಾಗಿದೆ ನಮ್ಮ ಚಲುವ ಕನ್ನಡ ನಾಡು ಅನ್ನುವಂಥ ಮಾತನ್ನು ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಕನ್ನಡಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಕಾರ್ಯ ಮಾಡಬೇಕಾಗಿದೆ. ತಾಯಿ ಕನ್ನಡ ತಾಯಿಗೆ ಯಾವುದಾದರೂ ಅನ್ಯಾಯ ಆದಾಗ ಒಗ್ಗಟ್ಟಾಗಿ ಹೋರಾಟ ಮಾಡೋದ್ರ ಮುಖಾಂತರ ನಮ್ಮ ಭಾಷೆ, ನಮ್ಮ ಜಲ, ನೆಲ, ಭಾಷೆ ವಿಷಯ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಇದು ನಾವು ಕನ್ನಡ ತಾಯಿಯ ಮಕ್ಕಳು ಅನ್ನುವಂಥ ಮನೋಭಾವನೆಯನ್ನ ಬೆಳೆಸಿಕೊಳ್ಳುವಂಥ ಕಾರ್ಯ ಮುಖ್ಯವಾಗಿ ಆಗಬೇಕಾಗಿದೆ.
ಇವತ್ತು ವೇದಿಕೆ ಮೇಲೆ ನಮ್ಮಲ್ಲಿ ಇನ್ನೊಬ್ಬ ಕಲಾವಿದ ಇದ್ದಾನೆ, ಆತನು ಸಹಿತ ನಮ್ಮ ಭಾಗದಲ್ಲಿ ಬೆಳೆಸಬೇಕಾಗಿದೆ. ಅದಕ್ಕಾಗಿ ವೇದಿಕೆ ಮೇಲಿರುವಂಥ ನಮ್ಮ ಕಾಟಿಗಿ ದ್ಯಾಮೇಶ್ ಅವರೇ, ಈ ಒಂದು ಕನ್ನಡ ಈ ಒಂದು ವೇದಿಕೆಯ ಗಂಡುಗಲಿ ಕುಮಾರಮ್ಮ ವೇದಿಕೆಯನ್ನು ಕನ್ನಡ ಸೇನೆ ಇಟ್ಟಿದ್ದಕ್ಕಾಗಿ ನಾನು ತುಂಬ ಹೃದಯದಿಂದ ಹೆಮ್ಮೆಯಿಂದ ಸ್ವಾಗತಿಸುತ್ತಾ, ಇವತ್ತು ಈ ಕನ್ನಡ ಜಾಗೃತಿ ವೇದಿಕೆ ಕನ್ನಡ ಸಂಘಟನೆಗಳು ಬಹಳಷ್ಟು ಚುರುಕಿನಿಂದ ಕೆಲಸ ಮಾಡ್ತಾ ಇದ್ದಾವೆ. ಅದಕ್ಕೆ ನಾವು ಹೆಮ್ಮೆ ಪಡಬೇಕಾಗಿದೆ. ಕನ್ನಡ ಸಂಘಟನೆ ಮತ್ತು ರೈತ ಸಂಘಟನೆ, ಕಾರ್ಮಿಕ ಸಂಘಟನೆ, ಈ ಮೂರು ಸಂಘಟನೆಗಳು ಬೆಳಿಬೇಕಾಗಿದೆ ನಮ್ಮಲ್ಲಿ. ಯಾಕಂದ್ರೆ ಈ ಮೂರು ಸಂಘಟನೆ ಬೆಳೆದ್ರೆ ನಮ್ಗೆ ಬಹಳಷ್ಟು ಅನುಕೂಲಗಳಿದ್ದಾವೆ. ಇವತ್ತು ಪರಭಾಷೆಗಳಿಂದ ಕನ್ನಡ ನೆಲೆ ಜಲ ಅಂತ ಸಂದರ್ಭ ಬಂದಾಗ ಕನ್ನಡ ಸಂಘಟನೆ ಹೋರಾಟ ಬಹಳ ಪ್ರಮುಖವಾಗಿರ್ತದೆ. ಅದ್ರ ಜೊತೆಗೆ ನಾವೆಲ್ಲರೂ ಕನ್ನಡಿಗರೇ. ಯಾಕಂದ್ರೆ ಒಬ್ರು ಮುಂದಾಳತ್ವ ವಹಿಸ್ಬೇಕಂತ ಸಂಘಟನೆ ಕಟ್ಟಿರ್ತದೆ ಅಷ್ಟೇ ವಿನ ಅದೇನಿಲ್ಲ. ಆ ಸಂಘಟನೆ ಮುಖಾಂತರ ನಾವೆಲ್ಲ ಹೋರಾಟ ಮಾಡುವಂತ ಬೆಳೆಸ್ಬೇಕಾಗ್ತದೆ. ಯಾಕಂದ್ರೆ ಇವತ್ತು ಮೊನ್ನೆ ಒಂದು ನೋಡಿದ್ವಿ, ತಮಿಳು ಭಾಷೆ ಒಬ್ಬ ದೊಡ್ಡ ಕಲಾವಿದ, ಆತ ಕನ್ನಡ ಬಗ್ಗೆ ಏನೇನೋ ಮಾತಾಡಿದ್ದ. ಆತಗ ಸುಪ್ರೀಂ ಕೋರ್ಟ್ ಸಿನಿಮಾ ಬಿಡುಗಡೆ ಮಾಡಿದ್ರು ಸಹಿತ ನಾವು ಕನ್ನಡ ಅಭಿಮಾನಿಗಳು. ಇವತ್ತು ಥಿಯೇಟರ್ ಇರ್ಬೋದು, ಇವತ್ತೆಲ್ಲ ಮಾಲ್ಗಳು ಇರ್ಬೋದು, ನಮ್ಮ ಕನ್ನಡಿಗರಿಗೆ ಹೆಚ್ಚಿರ್ತಾವೆ. ಆದ್ರಿಂದ ನಾನು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ, ನಮ್ಮ ಕುಮಾರ್ ಸರ್ ಸಹಿತ ಅವರಲ್ಲಿ ಸಹಿತ ವಿನಂತಿಸಿಕೊಳ್ತೇನೆ, ತಾವೆಲ್ಲ ಹೋರಾಟದ ಮುಖಾಂತರ ಆ ಸಿನಿಮಾ ನೋಡುವುದನ್ನು ಬಿಟ್ಟು ಆ ಟಾಕೀಸಿಗೆ ನಮ್ಮವರಿಗೆ ಕನ್ವಿನ್ಸ್ ಮಾಡಿ ಅಂತ ಸಿನಿಮಾಗಳ ನಮ್ಮ ಟಾಕೀಸಿನಲ್ಲಿ ಬೇಡ ಅನ್ನುವುದರ ಮುಖಾಂತರ ನಾವು ಕನ್ನಡ ಭಾಷೆಯನ್ನು ಹೆಚ್ಚಿಸಬೇಕಾಗ್ತದೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಜೈಕಿನ್ ಹೇಳಿದ್ರು, ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಹೋರಾಟಗಳಿದ್ದಾವೆ. ಇವತ್ತು ನಮ್ಮ ತಾಯಿಯಾಗಿರುವ ತುಂಗಭದ್ರಾ ನದಿ ಡ್ಯಾಮ್ ಬಹಳಷ್ಟು ಸಮಸ್ಯೆಯಲ್ಲಿದೆ. ಇವತ್ತು ನಾನು ತಾವು ಕಾವೇರಿ ಇನ್ನೊಂದು ಡ್ಯಾಮ್ ಅಂತ ಹೇಳಿದ್ರೆ ಅದು ನಾನು ಸಂತೋಷ ಪಡ್ತೀನಿ. ಯಾಕಂದ್ರೆ ತಾವು ಆ ಭಾಗದವರಾಗಿರೋದ್ರಿಂದ ನಾನು ನಮ್ಮ ಭಾಗದವರಿಗೆ ಸಹಿತ ತಾವು ಹೋರಾಟದಲ್ಲಿ ಕೈಗೊಳ್ಳಲಿ ಅಂತ ನಾನು ತಮ್ಮಲ್ಲಿ ವಿನಂತಿಕೊಳ್ಳುತ್ತೇನೆ. ಯಾಕಂದ್ರೆ ನಮ್ಮ ತುಂಗಭದ್ರಾ ಡ್ಯಾಮು ನಮ್ಮ 4 ಜಿಲ್ಲೆಗೆ ಅದು ತಾಯಿ ಇದ್ದ ಹಾಗೆ. ಅದಕ್ಕಾಗಿ ನಮ್ಮ ಜಿಲ್ಲೆಯ ನಮ್ಮ ಗೇಟ್ಗಳು ಸಹಿತ ಸಮಸ್ಯೆ ಇದಾವು, ಹೂಳೆತ್ತುವ ಸಮಸ್ಯೆ ಇದೆ, ಬಹಳಷ್ಟು ಡ್ಯಾಮಿನ ಸಮಸ್ಯೆ ಇರುವುದರಿಂದ ತಾವು ರಾಜ್ಯ ಮಟ್ಟದಲ್ಲಿ ಇರ್ತೀವಿ. ಯಾಕಂದ್ರೆ ಅಲ್ಲಿ ರಾಜ್ಯದ ಸರ್ಕಾರಿ ಕೆಲಸಗಳೆಲ್ಲ ಅಲ್ಲೇ ನಡೆಯೋದ್ರಿಂದ ಇವತ್ತು ತಾವು ನಮ್ಮ ಜನರನ್ನು ಕೂಡಿಸಿಕೊಂಡು ತಾವು ಹೋರಾಟ ಮಾಡಿದಾಗ ಅದಕ್ಕೆ ಹೆಚ್ಚಿನ ಬೆಲೆ ಇರ್ತದೆ ಅಂತೇಳಿ ನಾನು ಕೇಳಿಕೊಳ್ಳುತ್ತಾ, ಅದೇ ರೀತಿಯಾಗಿ ನಾನು ಗಂಗಾವತಿ ಸಂಘಟನೆಯವರಿಗೆ ಏನೋ ಹೇಳಿದ್ರೆ ಏನೋ ಬೈತಾನಪ್ಪ ಅಂತ ಒಂದು ಆಯ್ಕೆ ಇದೆ. ಆದ್ರೆ ನಾನು ಬೈತಾ ಇಲ್ಲ, ತಮಗೆ ಹೇಳ್ತಾ ಇದ್ದೀನಿ, ಸಂಘಟನೆ ಅನ್ನೋದು ಯಾವುದೇ ಪಕ್ಷಕ್ಕೆ ಸೀಮಿತ ಆಗಬಾರ್ದು. ಇದು ನನ್ನ ಒತ್ತಾಯ. ಯಾಕಂದ್ರೆ ಸಂಘಟನೆ ಅನ್ನೋದು ನಾವು ಎಲ್ಲರೂ ಕೂಡ ಹೋರಾಟ ಮಾಡಬೇಕಾಗತ್ತೆ. ಇವತ್ತು ಅಂತ ಸಂದರ್ಭ ಬಂದಾಗ ನಾವು ಈ ಸರ್ಕಾರದ ವಿರುದ್ಧ ಮಾಡಬೇಕಾಗತ್ತೆ, ಇನ್ನೊಬ್ಬರ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ. ಹಂಗಾಗಿ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಪಕ್ಷದ ಒಂದು ಶಾಲ.
ಹಾಕಿದಾಗ ನಾವು ಹೋರಾಟಕ್ಕೆ ಹಿಂದು ಮುಂದೆ ನೋಡ್ಬೇಕಾಗ್ತೈತಿ ಅನ್ನೋ ಒಂದು ಮಾತನ್ನು ಹೇಳ್ತಾ ನನಗೆ ಅವಕಾಶ.
ಬಹಳ ಹಳೆಯ ಪುರಾತನವಾಗಿರ್ತಕ್ಕಂಥ ಭಾಷೆ. ಸುಮಾರು 2100, 1500 ವರ್ಷಗಳ ಇತಿಹಾಸವನ್ನ ಹೊಂದಿರತಕ್ಕಂಥ ಭಾಷೆ ಅದು ನಮ್ಮ ಕನ್ನಡ ಭಾಷೆ. ಈ ಕನ್ನಡ ಭಾಷೆಯನ್ನ ನಾವೆಲ್ಲರೂ ಕೂಡ ಬಹಳ ಸುಂದರವಾಗಿ ಮಾತಾಡಬೇಕು. ಇದರ ಬಗ್ಗೆ ಬಹಳಷ್ಟು ನಿಮಗೆಲ್ಲ ನಮ್ಮ ಹಿರಿಯ ಪೂಜ್ಯರು, ನಮ್ಮ ಕನ್ನಡ ಸಂಘಟನೆಯ ಅಧ್ಯಕ್ಷರು, ವಿಶೇಷವಾಗಿ ನಮ್ಮ ಪರಣ್ಣ ಮುನವಳ್ಳಿಯವರು ಅವರೆಲ್ಲ ಅವ್ರು ಹೇಳಿದ್ರು. ಜೊತೆಗೆ ನಮ್ಮ ಹಾಸ್ಯ ಕಲಾವಿದರು ಕೂಡ ತಮಗೆಲ್ಲ ತಿಳಿಸ್ತಾರೆ. ಆದ್ರೆ ನಾನು ಹೇಳ್ತಕ್ಕಂಥ ವಿಚಾರ ಏನು ಅಂತಂದ್ರೆ, ಈ ಕನ್ನಡ ಭಾಷೆಯನ್ನ ಜಾಗೃತಿ ಮಾಡ್ತೀವಿ ಅಂತಂದೇಳಿ ನಾವೇನು ಇಲ್ಲಿ ಬಂದೀವಲ್ಲ, ಈ ನಮ್ಮ ಸಭಾಂಗಣದೊಳಗೆ ಏನು ಕುಂತೀವಲ್ಲ ಗಂಗಾವತಿ ಒಳಗ,
ನಮ್ಮನ್ನ ಯಾರು ಕೇಳೋರಿಲ್ಲ. ಬಹುಶಃ ಒಂದು ಮಾತು ನಿಮ್ಗೆ ಹೇಳ್ತೀನಿ, ಇಷ್ಟೇ ನಾವು ಹೋರಾಟ ಮಾಡಲಾರ್ದ ಕುಂತೀವಂತಂದ್ರೆ ಕೆಲವೇ ದಿವಸಗಳಲ್ಲಿ ಭತ್ತದ ನಾಡು ಬತ್ತಿದ ನಾಡಾಗ್ತಾ ಇದೆ, ಎಚ್ಚರಿಕೆ. ಇವತ್ತು ಡ್ಯಾಮ್ ಗತಿಗೆ ಏನಾಗಿದೆ? ಅಧಿಕಾರ ಆಂಧ್ರದವರ ಕೈಯಲ್ಲಿದೆ. ನೀರು ಅರ್ಧಕ್ಕರ್ಧ ಈಗ ಏನಂತ ಈ ವರ್ಷ ಘೋಷಣೆ ಮಾಡಿ ಗೊತ್ತೈತಿಲ್ಲ, ಬರೀ 80 TMC ನೀರು ತುಂಬ್ತಾರಂತ ಒಂದೇ ಬೆಳೆಗೆ ನೀರು. ಯಾಕಂತಂದ್ರೆ ಅವೆಲ್ಲ ಗೇಟ್ಗಳು ನಾಶ ಆಗ್ಲಿಕ್ಕತ್ತಿದ್ದಾವೆ, ಅವೆಲ್ಲವೂ ದೋಷಯುಕ್ತವಾಗಿದ್ದಾವೆ, ಸದ್ಯ ರಿಪೇರಿ ಮಾಡಕ್ ಆಗೋದಿಲ್ಲ. ಸರ್ಕಾರದ ಇವತ್ತು ಏನಾಗಿದೆ, ಟೆಂಡರ್ ಬೇಕಾಗಿಲ್ಲ, ಟೆಂಡರ್ ಈ ಸದ್ಯ ಮಾಡ.
ಅವರು ನದಿಯ ಬಗ್ಗೆ ವಿಚಾರವನ್ನು ಪ್ರಸ್ತಾಪವನ್ನು ಮಾಡಿದರು. ಈಗೇನು 19ನೇ ಗೇಟು ಹಾಳಾಗಿರುವುದನ್ನು ಮತ್ತೆ ದುರಸ್ತಿ ಮಾಡಿದ್ದಾರೆ. ನುರಿತ ಇಂಜಿನಿಯರ್ ಆದಂಥ ಕನ್ನಯ್ಯ ನಾಯ್ಡು ಅವರು 100ಕ್ಕೆ 100 ಗೇಟನ್ನು ಸಹ ಹೊಸದಾಗಿ ನಿರ್ಮಿಸಬೇಕು ಅಂತ ಸರ್ಕಾರಕ್ಕೆ ಸಲಹೆಯನ್ನು ಕೊಟ್ಟಿದ್ದಾರೆ ಮತ್ತು ಹೂಳನ್ನು ಎತ್ತಬೇಕು ಅಂತ. ಇವತ್ತು ಸರ್ಕಾರಕ್ಕೆ ನಾವು ಹೋರಾಟದ ಮೂಲಕವೇ ನಮ್ಮ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದಕ್ಕೆ ಕನ್ನಡ ಸೇನೆ ಕರ್ನಾಟಕ ನಿಮ್ಮ ಹೋರಾಟದಲ್ಲಿ ಸಂಪೂರ್ಣವಾಗಿ ಬೆಂಬಲವನ್ನು ವ್ಯಕ್ತಪಡಿಸ್ತಾ, ಬೆಂಗಳೂರಲ್ಲಿ ನಾವು ಸರ್ಕಾರವನ್ನು ವಿಧಾನಸೌಧ ಚಲೋ ಮಾಡೋದ್ರ ಮೂಲಕ ತುಂಗಭದ್ರಕ್ಕೆ ಸಂಬಂಧಿಸಿದಂಥ ಸಮಸ್ಯೆಯನ್ನು ತೆಗೆದುಕೊಂಡು ಹೋರಾಟಕ್ಕೆ ಹೋಗ್ತೀವಿ. ಏನು ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನವನ್ನು ಕೊಡಬೇಕು ಅಂತ ಬೀದರ್ನಿಂದ ಬೆಂಗಳೂರು ರ್ಯಾಲಿ ಮಾಡಿದ್ದು ಮತ್ತು ದೆಹಲಿಯಲ್ಲಿ ಹೋಗಿ ಕನ್ನಡ ಸೇನೆ ಕರ್ನಾಟಕ ಎಚ್.ಎಸ್. ದೊರೆಸ್ವಾಮಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ನಾವೆಲ್ಲ ಜೊತೆ ತೆಗೆದುಕೊಂಡು ಹೋಗಿ ಅಲ್ಲಿ ಹೋರಾಟವನ್ನು ಮಾಡಿದ್ರು. ಅದೇ ರೀತಿ ಈ ಎಲ್ಲರೂ ಅಖಂಡ ಕರ್ನಾಟಕ ಒಂದೇ, ಯಾವುದೇ ಭಾಗಕ್ಕೆ ಸಮಸ್ಯೆ ಆದಾಗ ಅದು ಪರವಾಗಿ ಧ್ವನಿಯನ್ನು ಎತ್ತುವಂತ ಕೆಲಸವನ್ನ ಇಡೀ ರಾಜ್ಯದ ಜನತೆ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ತುಂಗಭದ್ರಕ್ಕೆ ಏನು ಅನ್ಯಾಯ ಆಗಿದೆ, ಅದು ಕರ್ನಾಟಕದ ಸರ್ಕಾರಕ್ಕೆ ವಿಧಾನಸೌಧ ಚಲೋ ಮೂಲಕ ಕನ್ನಡ ಸೇನೆ ಕರ್ನಾಟಕ ಒಂದು ಎಚ್ಚರಿಸುವಂತ ಕೆಲಸವನ್ನು ಮಾಡ್ತಿದೆ. ಅದಕ್ಕೆ ಈ ಭಾಗದ ಎಲ್ಲ ಜನತೆ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ನಿಮ್ಮ.